ತಾಯಿ ಭಾರತಿಗೆ ನಮಸ್ಕರಿಸುತ್ತಾ, ಸಹೋದರ ಸಹೋದರಿಯರೇ, ಹಿಂದೂ ಧರ್ಮದ ನಂಬಿಕೆಗಳು ಹಾಗೂ ಆಚರಣೆಗಳು ಈ ಉಪನ್ಯಾಸ ಮಾಲಿಕೆಯ ನಾಲ್ಕನೇ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲ ಸ್ವಾಗತ. ಈ ನಾಲ್ಕನೆಯ ಉಪನ್ಯಾಸದಲ್ಲಿ ನಾವು ಹಿಂದೂ ಧರ್ಮದಲ್ಲಿ ಆಚರಿಸುವ ಹದಿನಾರು ಸಂಸ್ಕಾರಗಳು, ಅದನ್ನು ನಾವು ಹಿಂದೂ ಧರ್ಮದ ಷೋಡಶ ಸಂಸ್ಕಾರಗಳು ಎಂದು ಕೂಡ ಕರೆಯುತ್ತೇವೆ. ಷೋಡಶ ಸಂಸ್ಕಾರಗಳನ್ನು ಪ್ರತಿಯೊಬ್ಬ ಹಿಂದುವಿನ ಜೀವನದಲ್ಲಿ ನಡೆಸಲಾಗುವ ಹದಿನಾರು ಸರ್ವೋತ್ಕೃಷ್ಟ ವಿಧಿಗಳೆಂದು ಕರೆಯುತ್ತೇವೆ. ಇವು ಪ್ರತಿ ವ್ಯಕ್ತಿಯ ಜೀವನವನ್ನು, ಸ್ವರೂಪವನ್ನು, ವ್ಯಕ್ತಿತ್ವವನ್ನು, ಸಮಾಜದಲ್ಲಿ ಜನಿಸಿ ಸಮಾಜದ ಜೀವಿಯಾಗಲು ಪ್ರಸ್ತುತ ಜೀವನವನ್ನು ವ್ಯಾಖ್ಯಿಸುವ ಮೈಲಿಗಲ್ಲಗಳಾಗಿವೆ. ನಮ್ಮ ಉಪನಿಷತ್ತುಗಳು ಇವನ್ನು ವ್ಯಕ್ತಿಯ ಬೆಳವಣಿಗೆ ಹಾಗೂ ಸಮೃದ್ಧಿಯ ಮಾಧ್ಯಮಗಳೆಂದು ವ್ಯಾಖ್ಯಿಸುತ್ತವೆ. ಈ ಸಂಸ್ಕಾರಗಳು ಹಿಂದೂ ಧರ್ಮದ ಅವಿಭಾಜ್ಯ ಅಂಗಗಳಾಗಿವೆ. ವ್ಯಕ್ತಿಯ ಜೀವನದಲ್ಲಿ ಸಿದ್ಧಾಂತ, ನಡವಳಿಕೆ ಹಾಗೂ ಪ್ರವೃತ್ತಿಗಳನ್ನು ರೂಪಿಸುವ ಅಭಿವ್ಯಕ್ತಿಗಳಾಗಿವೆ. ಮೊದಲು ಈ ಹದಿನಾರು ಸಂಸ್ಕಾರಗಳನ್ನು ತಿಳಿದುಕೊಳ್ಳೋಣ. ಆ ಹದಿನಾರು ಸಂಸ್ಕಾರಗಳು ಗರ್ಭದಾನ, ಪುಂಸವನ, ಸೀಮಂತೋನ್ನಯನ, ಜಾತಕರ್ಮ, ನಾಮಕರಣ, ನಿಷ್ಕ್ರಮಣ, ಅನ್ನಪ್ರಾಶನ, ಚೂಡಾಕರ್ಮ ಅಥವಾ ಚೌಲ, ಕರ್ಣವೇಧ, ಅಕ್ಷರಾಭ್ಯಾಸ, ಉಪನಯನ, ಸಮಾವರ್ತನ, ವಿವಾಹ, ವಾನಪ್ರಸ್ಥ, ಸನ್ಯಾಸ ಹಾಗೂ ಅಂತ್ಯೇಷ್ಟಿ. ಇವುಗಳ ಬಗ್ಗೆ ಒಂದೊಂದಾಗಿ ತಿಳಿಯುತ್ತಾ ಹೋದರೆ, ಮೊದಲನೆಯದಾಗಿ ಗರ್ಭದಾನ ಸಂಸ್ಕಾರ. ಶಾಸ್ತ್ರೋಕ್ತ ವಿಧಾನದಿಂದ ಪತಿ ಪತ್ನಿಯರ ಸಂಯೋಗವೇ ಗರ್ಭದಾನ. ಯೋಗ್ಯ ಸಂತಾನವನ್ನು ಪಡೆಯುವುದೇ ಇದರ ಮುಖ್ಯ ಉದ್ದೇಶವಾಗಿದೆ. ಶಾಸ್ತ್ರೀಯ ತಿಥಿ, ವಾರ, ಲಗ್ನ, ನಕ್ಷತ್ರ ಇವುಗಳನ್ನು ನೋಡಿ ವಿಧಿಗೆ ಅನುಸಾರವಾಗಿ ಗರ್ಭದಾನ ಮಾಡಿಸುವುದರಿಂದ ಯೋಗ್ಯ ಹಾಗೂ ಆರೋಗ್ಯವಂತ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಎರಡನೆಯದಾಗಿ ನಾವು ಪುಂಸವನದ ಬಗ್ಗೆ ತಿಳಿದುಕೊಳ್ಳೋಣ. ಪುಂಸವನ ಇದು ಪ್ರಸವ ಪೂರ್ವ ಸಂಸ್ಕಾರಗಳಲ್ಲಿ ಒಂದಾಗಿದೆ. ಈ ಪುಂಸವನದಲ್ಲಿ ಪೂ ಎಂದರೆ ಪುರುಷ, ಸವನ ಎಂದರೆ ಪ್ರಸವಿಸುವುದು. ಯಾವ ಸಂಸ್ಕಾರದಿಂದ ಪುರುಷ ಸಂತಾನವನ್ನು ಪಡೆಯುತ್ತೇವೆಯೋ ಅದು ಪುಂಸವನ. ಅದರ ಅರ್ಥ ಇದು ಸ್ತ್ರೀ ಸಂತಾನವನ್ನು ವಿರೋಧಿಸುವುದು ಎಂದಲ್ಲ. ಶಾಸ್ತ್ರಗಳಲ್ಲಿ ಪುರುಷ ಎಂದರೆ ಬ್ರಹ್ಮಜ್ಞಾನಿ. ಹೌದು, ಇಲ್ಲಿ ಪುರುಷ ಶಿಶುವನ್ನು ಪಡೆಯುವುದು ಎಂದರೆ ಜ್ಞಾನಿಯಾದ ಮಗುವನ್ನು ಪಡೆಯುವುದು ಎಂದರ್ಥ. ಈ ಸಂಸ್ಕಾರದಲ್ಲಿ ಗರ್ಭಗಳು ಶುದ್ಧವಾಗಲಿ, ಪುರುಷ ಶಿಶು ಜನಿಸಲಿ, ಜ್ಞಾನಕ್ಕೆ ವಿರೋಧವಾದ ದುಷ್ಟ ಶಕ್ತಿಗಳ ನಿವಾರಣೆಯಾಗಲಿ ಎಂದು ಸಂಕಲ್ಪ ಮಾಡಲಾಗುತ್ತದೆ. ಇದರ ಹಿಂದೆ ಆರೋಗ್ಯವಂತ, ರೋಗಮುಕ್ತ, ಸುಂದರ, ಬುದ್ಧಿವಂತ ದೀರ್ಘಾಯುಷ್ಯಿ ಮಗ ಅಥವಾ ಮಗಳನ್ನು ಬಯಸಿ ಪುಂಸವನ ನಡೆಸಲಾಗುತ್ತದೆ. ಆಯುರ್ವೇದದಂತೆ ಕೆಲವು ಗಿಡಮೂಲಿಕೆಗಳ ಮಿಶ್ರಣವನ್ನು ಬಾಯಿ ಅಥವಾ ಮೂಗಿನ ಮುಖಾಂತರ ನಿರ್ದಿಷ್ಟ ಸಮಯ, ಅಂದರೆ ಒಳ್ಳೆಯ ನಕ್ಷತ್ರ ಹಾಗೂ ತಿಥಿಯನ್ನು ನೋಡಿ ಪತಿಯು ಪತ್ನಿಗೆ ಸೇವಿಸಲು ನೀಡುತ್ತಾನೆ. ವೈದ್ಯಕೀಯ ವಿಜ್ಞಾನ ಮಾಡಿದ ಸಂಶೋಧನೆಯಲ್ಲಿ ಸರಿಯಾದ ಕ್ರಮದ ಪುಂಸವನ ಸಂಸ್ಕಾರದಿಂದ ತಾಯಂದಿರು ಆರೋಗ್ಯವಂತ ಶಿಶುಗಳಿಗೆ ಜನ್ಮ ನೀಡಿದ್ದಾರೆ ಎಂದು ತಿಳಿದು ಬರುತ್ತದೆ. ಇನ್ನು ಮೂರನೆಯದಾಗಿ ಸೀಮಂತ ಸಂಸ್ಕಾರ, ಸೀಮಂತ ಅಥವಾ ಸೀಮಂತೋನಯನ. ಮೂರನೆಯ ಸಂಸ್ಕಾರವಾದ ಸೀಮಂತ, ಇದನ್ನು ಗರ್ಭಧಾರಣೆಯ ಏಳು ಅಥವಾ ಎಂಟನೆಯ ತಿಂಗಳಲ್ಲಿ ಮಾಡುತ್ತಾರೆ. ಈ ವೇಳೆಗೆ ಮಗುವಿನ ಆರೋಗ್ಯವು ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿರುತ್ತದೆ. ಅಂದರೆ ಗರ್ಭಧಾರಣೆಯ ಏಳನೆಯ ತಿಂಗಳಲ್ಲಿ ತಾಯಿಯ ಗರ್ಭದೊಳಗೆ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಬೆಳವಣಿಗೆಯಾಗುತ್ತದೆ. ಮಗು ಹೊರಗಿನ ಮಾಹಿತಿಯನ್ನು ಕಲಿಯುವ ಹಾಗೂ ಹೀರಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದುತ್ತದೆ. ಇಲ್ಲಿ ಸೀಮಂತ ಎಂದರೆ ಮೆದುಳು ಹಾಗೂ ಉನ್ನಯನ ಎಂದರೆ ಬೆಳವಣಿಗೆ. ಇಲ್ಲಿಯವರೆಗೆ ದೈಹಿಕ ಬೆಳವಣಿಗೆಯನ್ನು ಗರ್ಭದಲ್ಲಿ ಹೊಂದುವ ಮಗುವಿನ ಮಾನಸಿಕ ಬೆಳವಣಿಗೆಯ ಶುಭ ಹಾರೈಕೆಗೆ ಸೀಮಂತ ಉನ್ನಯನ ಕಾರ್ಯಕ್ರಮವನ್ನು ನಡೆಸಲಾಗುತ್ತದೆ. ಈ ಸಮಯದಲ್ಲಿ ತಾಯಿ ತನ್ನ ಮಗುವಿಗೆ ಒಳ್ಳೆಯ ಸಂಸ್ಕಾರ ಕೊಡುವುದು ಬಹುಮುಖ್ಯ. ಇದು ಮಗುವಿನ ನಡವಳಿಕೆಯ ಮೇಲೆ ನೇರ ಪರಿಣಾಮವನ್ನು ಬೀರುತ್ತದೆ. ಸುತ್ತಲಿನ ಪರಿಸರ ಇದರಲ್ಲಿ ಬಹು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಇದಕ್ಕೆ ಅಭಿಮನ್ಯು, ಪ್ರಹ್ಲಾದ ಹಾಗೂ ಅಷ್ಟಾವಕ್ರನ ಕಥೆಗಳೇ ನಿದರ್ಶನ. ತಾಯಿ ಹಾಗೂ ಮಗುವಿಗೆ ಶ್ರೇಷ್ಠ ಸಂಸ್ಕಾರಯುತ ಒಳ್ಳೆಯ ಪರಿಸರವನ್ನು ಒದಗಿಸುವ ನಿಟ್ಟಿನಲ್ಲಿ ತಾಯಿಗೆ ಸೀಮಂತೋನಯನ. ಒಟ್ಟಾರೆ ಈ ಸಂಸ್ಕಾರದಿಂದ ತಾಯಿಯ ಗರ್ಭದಲ್ಲಿಯ ಭ್ರೂಣವು ಚುರುಕುಗೊಳ್ಳುತ್ತದೆ. ಈ ಶಾಸ್ತ್ರದಿಂದ ಆಕೆಯನ್ನು ಖುಷಿಪಡಿಸುತ್ತಾರೆ. ಮಹಿಳೆಯು ಸಂತೋಷದಲ್ಲಿ ಮುಳುಗುತ್ತಾಳೆ. ಆಕೆ ತೊಡುವ ಹೊಸ ಸೀರೆ, ಬಳೆಗಳು, ಮಾಡುವ ಆರತಿ ಅವಳಲ್ಲಿ ಹಾಗೂ ಮಗುವಿನಲ್ಲಿ ಧನಾತ್ಮಕ ಶಕ್ತಿಯನ್ನು ಮೂಡಿಸುತ್ತದೆ. ಆಕೆಯ ಖಿನ್ನತೆಯನ್ನು ದೂರ ಮಾಡುತ್ತದೆ. ಇದರ ಹಿಂದಿನ ಇನ್ನೊಂದು ಉದ್ದೇಶ, ಗರ್ಭಿಣಿ ಸಹಜವಾಗಿಯೇ ಬೇರೆ ಬೇರೆ ತಿನಿಸುಗಳನ್ನು ತಿನ್ನುವ ಬಯಕೆ ಹೊಂದಿರುತ್ತಾಳೆ. ಆಕೆಗೆ ತವರು ಮನೆಯ ತಾಯಿಯ ನೆನಪು ಕಾಡುತ್ತಿರುತ್ತದೆ. ಆದ್ದರಿಂದ ಈ ಮೂಲಕ ಅನೇಕ ಬಗೆಯ ತಿಂಡಿ ತಿನಿಸುಗಳನ್ನು ನೀಡಿ ಆಕೆಯ ಬಯಕೆಗಳನ್ನು ಈಡೇರಿಸಲು ಪ್ರಯತ್ನಿಸುತ್ತಾರೆ. ಸೀಮಂತದ ನಂತರ ಆಕೆಯನ್ನು ತಾಯಿಯ ಪೋಷಣೆಯ ನಿಮಿತ್ತ ತವರು ಮನೆಗೆ ಕಳಿಸುತ್ತಾರೆ. ಅವಳು ತಾಯಿಯ ಆರೈಕೆಯಲ್ಲಿ ಮಗುವಿಗೆ ಜನ್ಮ ನೀಡುತ್ತಾಳೆ. ಇನ್ನು ನಾಲ್ಕನೆಯ ಸಂಸ್ಕಾರ ಜಾತಕರ್ಮ. ಮಗು ಜನಿಸುವ ಸಂದರ್ಭದಲ್ಲಿ ತಾಯಿಯೊಂದಿಗೆ ಹೊಕ್ಕಳು ಬಳ್ಳಿಯೊಂದಿಗೆ ಸಂಪರ್ಕ ಹೊಂದಿರುತ್ತದೆ. ಗಂಡು ಮಗುವಿಗೆ ಹೊಕ್ಕಳ ಬಳ್ಳಿಯನ್ನು ಕತ್ತರಿಸುವ ಮೊದಲು ಜಾತಕರ್ಮ ಸಂಸ್ಕಾರ ಮಾಡಲಾಗುತ್ತದೆ. ಇದನ್ನು ಜನ್ಮವಿಧಿ ಎಂದು ಕೂಡ ಕರೆಯುತ್ತಾರೆ. ಚಿನ್ನ, ಜೇನುತುಪ್ಪ ಹಾಗೂ ಬೆಣ್ಣೆಗಳ ಮಿಶ್ರಣ, ಅಂದರೆ ಜೇನುತುಪ್ಪ ಹಾಗೂ ಬೆಣ್ಣೆಯ ಮಿಶ್ರಣವನ್ನು ಚಿನ್ನದ ಬಟ್ಟಲಿನಲ್ಲಿ ಅಥವಾ ಚಿನ್ನದ ಲೋಟದಲ್ಲಿ ಮಗುವಿಗೆ ತಿನ್ನಿಸುವರು. ಗರ್ಭ ಮತ್ತು ಬೀಜದಿಂದ ಉಂಟಾಗಿರುವ ದೋಷವನ್ನು ಪರಿಹರಿಸಲು ಈ ಕ್ರಮವನ್ನು ಮಾಡುತ್ತಾರೆ. ಇನ್ನು ಐದನೆಯ ಸಂಸ್ಕಾರ ನಾಮಕರಣ. ಇದು ಮಾನವನ ಬದುಕಿನ ಕಾಲದಲ್ಲಿಯೇ ಒಂದು ಮುಖ್ಯ ಸಂಸ್ಕಾರ. ಜನಿಸಿದ ಮಗುವಿಗೆ ಹುಟ್ಟಿದ ಹನ್ನೆರಡನೇ ದಿನ, ಮೊದಲ ತಿಂಗಳಲ್ಲಿ ಅಥವಾ ಮೂರನೆಯ ತಿಂಗಳಲ್ಲಿ ನಾಮಕರಣ ಸಂಸ್ಕಾರವನ್ನು ನೆರವೇರಿಸುತ್ತಾರೆ. ಇದನ್ನು ಹಿಂದೂ ಸಮಾಜದಲ್ಲಿ ವ್ಯಾವರ್ತನ, ನಿರ್ದೇಶನ ಹಾಗೂ ಆದರ್ಶನಗಳಿಗಾಗಿ ಮಾಡುತ್ತಾರೆ. ಅಂದರೆ ಲೌಕಿಕ ವ್ಯವಹಾರ, ಕುಟುಂಬ, ಸಮುದಾಯ ಹಾಗೂ ಸಮಾಜಗಳಲ್ಲಿ ವ್ಯಾವರ್ತನೆ ಎಂದರೆ ಬೇರೆಯವರಿಂದ ಬೇರ್ಪಡಿಸಲು, ನಿರ್ದೇಶನ ಎಂದರೆ ಇಂತಹವನೇ ಎಂದು ಗುರುತಿಸಲು, ಹಾಗೂ ಆದರ್ಶನ ಎಂದರೆ ಸಮಾಜದಲ್ಲಿ ಆದರ್ಶ ವ್ಯಕ್ತಿಯಾಗಿ, ಗೌರವಯುತ ವ್ಯಕ್ತಿಯಾಗಿ ಬೆಳೆಯುವುದು. ಉದಾಹರಣೆಗೆ ಜ್ಞಾನೇಶ ಎಂದರೆ ಜ್ಞಾನದ ಒಡೆಯನಾಗಿ ಬೆಳೆಯುವುದು. ನಾಮಕರಣ ಮಾಡುವಾಗ ಯೋಚಿಸಿ ಮಕ್ಕಳಿಗೆ ಶ್ರೇಯಸ್ಸನ್ನು, ಸಮಾಜದಲ್ಲಿ ಉನ್ನತಿಯನ್ನು ಮಾಡುವ ಹೆಸರನ್ನು ಇಡುವುದು ಒಳ್ಳೆಯದು. ನಾಮಕರಣ ಮಾಡುವಾಗ ಗಂಡು ಮಕ್ಕಳಿಗೆ ಸಮಸಂಖ್ಯೆಯ ಅಂದರೆ ಎರಡು ಅಥವಾ ನಾಲ್ಕು, ಹಾಗೆಯೇ ಹೆಣ್ಣು ಮಕ್ಕಳಿಗೆ ಬೆಸ ಸಂಖ್ಯೆಯ ಹೆಸರನ್ನಿಡುವುದು ಉತ್ತಮ. ಹೆಸರಿನಲ್ಲಿ ಅರ್ಥವಿರಬೇಕು. ಅದನ್ನು ನಾವು ಅನೇಕ ಬಾರಿ ಕರೆದಾಗ ಆ ಮಗುವಿನಲ್ಲಿ ಆ ಪ್ರಜ್ಞೆ ಬೆಳೆಯುತ್ತದೆ. ಉದಾಹರಣೆಗೆ ಸುಮೇಧ ಎಂದು ಹೆಸರನ್ನಿಟ್ಟು ಅದನ್ನು ಅನೇಕ ಬಾರಿ ಕರೆದಾಗ ಒಳ್ಳೆಯ ಮೇಧಾಶಕ್ತಿಯನ್ನು ಹೊಂದಬಹುದು. ದೇವರ ಹೆಸರನ್ನು ಇಟ್ಟಾಗ ನಿರಂತರ ದೇವರ ನಾಮಸ್ಮರಣೆಯಾಗುತ್ತದೆ. ಅಂತೆಯೇ ತಿಳಿಯದೆ ವಿಕೃತ ಹೆಸರುಗಳನ್ನು ಕೂಡ ಇಡಬಾರದು. ಕರೆಯಲು ಹಾಗೂ ಅರ್ಥೈಸಿಕೊಳ್ಳಲು ಸುಲಭವಾಗಿರಬೇಕು ಎಂದು ನಮ್ಮ ಶಾಸ್ತ್ರ ಹೇಳುತ್ತದೆ. ದಯವಿಟ್ಟು ಇಂಟರ್ನೆಟ್ ಅಥವಾ ಇನ್ಯಾವುದೋ ಆಕರಗಳಿಂದ ಕರೆಯಲು ಅಯೋಗ್ಯವಾದ, ಅರ್ಥಹೀನ, ಅಸಂಬದ್ಧ ಹಾಗೂ ವಿಕೃತ ಹೆಸರುಗಳನ್ನು ನಿಮ್ಮ ಮಕ್ಕಳಿಗೆ ಇಡಬೇಡಿರಿ. ಒಂದು ಅಂಶ ನೆನಪಿರಲಿ, ಜೀವನದ ಅವಸ್ಥೆಗಳು ಬದಲಾದರೂ ಅವನ ಜೀವಿತಾವಧಿಯಲ್ಲಿ ಹೆಸರು ಬದಲಾಗುವುದಿಲ್ಲ. ಹೀಗಾಗಿ ಹೆಣ್ಣು ಮಕ್ಕಳಿಗೆ ಕೋಮಲವಾದ ಹೆಸರುಗಳು, ಗಂಡು ಮಕ್ಕಳಿಗೆ ಅರ್ಥಪೂರ್ಣ ಹೆಸರುಗಳನ್ನು ನೀಡಿರಿ. ಹಾಗೆಯೇ ಹೆಸರುಗಳು ಕರೆಯಲು ಸ್ಪಷ್ಟವಾಗಿರಬೇಕು. ಇದು ನಾಮಕರಣದ ವಿಶೇಷ. ಇನ್ನು ಆರನೆಯ ಸಂಸ್ಕಾರ ನಿಷ್ಕ್ರಮಣ. ನಿಷ್ಕ್ರಮಣ ಮಗುವನ್ನು ಮನೆಯಿಂದ ಹೊರಗೆ ಕರೆದೊಯ್ಯುವ ಕ್ರಮ ಅಂದರೆ ಸಾಮಾನ್ಯವಾಗಿ ಹುಟ್ಟಿದ ನಾಲ್ಕನೆಯ ತಿಂಗಳಲ್ಲಿ ಮಗುವನ್ನು ಮೊದಲ ಬಾರಿಗೆ ಮನೆಯಿಂದ ಹೊರಗೆ ಕರೆದುಕೊಂಡು ಹೋಗುವುದು. ಮೊದಲ ಮೂರು ತಿಂಗಳ ನಂತರ ಸೂರ್ಯನ ತೇಜಸ್ಸು, ಚಂದ್ರನ ತಂಪಿನ ಬಗ್ಗೆ ಅರಿವು ಮೂಡಿಸುವುದು. ಆ ಕಾರಣಕ್ಕೆ ಮೊದಲ ಬಾರಿ ದೇವಾಲಯಕ್ಕೆ ಕರೆದೊಯ್ಯುವುದು ಈ ನಿಷ್ಕ್ರಮಣ ವಿಧಿಯ ಸಂಪ್ರದಾಯ. ಮೊದಲ ಮೂರು ತಿಂಗಳಲ್ಲಿ ಪುಟ್ಟ ಮಗುವಿಗೆ ಅಷ್ಟೊಂದು ರೋಗ ನಿರೋಧಕ ಶಕ್ತಿ ಇರುವುದಿಲ್ಲ. ಸೋಂಕು ಆಗಬಾರದು ಎಂದು ಬಹಳಷ್ಟು ಮಂದಿಯ ಕೈಗೆ ಕೂಸನ್ನು ಕೊಡುವುದಿಲ್ಲ. ಈ ನಿಷ್ಕ್ರಮಣ ವಿಧಿಯ ಮುಖಾಂತರ ಸಾವಕಾಶವಾಗಿ ಹಂತ ಹಂತವಾಗಿ ಹೊರಗಿನ ವಾತಾವರಣಕ್ಕೆ ಹೊಂದಿಸುವುದು, ಸಮಾಜಕ್ಕೆ ಹೊಂದಿಸಿಕೊಳ್ಳುವುದು ಈ ನಿಷ್ಕ್ರಮಣ ಸಂಸ್ಕಾರದ ಉದ್ದೇಶ. ಇನ್ನು ಮುಂದಿನ ಸಂಸ್ಕಾರ ಅನ್ನಪ್ರಾಶನ. ಈಗ ಅನ್ನಪ್ರಾಶನ ಸಂಸ್ಕಾರದ ಬಗ್ಗೆ ನೋಡೋಣ. ಮಗುವಿಗೆ ಮೊದಲ ಬಾರಿಗೆ ಅನ್ನಪ್ರಾಶನ ಅಂದರೆ ಇದುವರೆಗೆ ಕೇವಲ ಹಾಲು ಅಂದರೆ ದ್ರವ ಪದಾರ್ಥ ಕುಡಿಯುತ್ತಿದ್ದ ಮಗುವಿಗೆ ಈ ಮೂಲಕ ಕ್ರಮೇಣವಾಗಿ ಹಂತ ಹಂತವಾಗಿ ಘನ ಪದಾರ್ಥಗಳನ್ನು ತಿನ್ನಿಸುವ ಅಭ್ಯಾಸ ಮಾಡುತ್ತಾ ಹೋಗುತ್ತದೆ. ಹೆಣ್ಣು ಮಗುವಿಗೆ ಐದು ತಿಂಗಳಿಗೆ, ಗಂಡು ಮಗುವಿಗೆ ಆರು ಅಥವಾ ಎಂಟು ತಿಂಗಳಿಗೆ ಅನ್ನಪ್ರಾಶನ ಮಾಡಿಸಲಾಗುತ್ತದೆ. ಈ ತಿಂಗಳುಗಳಿಂದ ಮಕ್ಕಳಿಗೆ ಹಲ್ಲು ಬರಲು ಪ್ರಾರಂಭವಾಗುತ್ತದೆ. ಇದರ ಹಿಂದಿನ ಉದ್ದೇಶ ಮೊದಲನೇದಾಗಿ ಮಗುವಿಗೆ ತಾಯಿಯ ಹಾಲು ಸಾಕಾಗಲಿಕ್ಕಿಲ್ಲ. ಈಗ ಅನ್ನಪ್ರಾಶನ ಮಾಡುವುದರಿಂದ ಕ್ರಮೇಣ ಒದಗಿಸುವ ಪೌಷ್ಟಿಕ ಆಹಾರಗಳು ಮಗುವನ್ನು ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಬಲಶಾಲಿಯನ್ನಾಗಿ ಮಾಡುತ್ತದೆ. ಇನ್ನು ಮುಂದಿನ ಸಂಸ್ಕಾರ ಕರ್ಣವೇಧ. ಇದನ್ನು ನಾವು ಆಡುಭಾಷೆಯಲ್ಲಿ ಕಿವಿ ಚುಚ್ಚುವುದು ಎಂದು ಕೂಡ ಕರೆಯುತ್ತೇವೆ. ಮಗು ಹುಟ್ಟಿದ ಕೆಲವೇ ವಾರಗಳಲ್ಲಿ ಅಥವಾ ಕೆಲವೇ ತಿಂಗಳುಗಳಲ್ಲಿ ಈ ಸಂಸ್ಕಾರವನ್ನು ಮಾಡಲಾಗುತ್ತದೆ. ಅಕ್ಕಸಾಲಿಗರು ಮಗುವಿಗೆ ಕಿವಿಯನ್ನು ಚುಚ್ಚುವುದರ ಮೂಲಕ ಇದನ್ನು ಮಾಡುತ್ತಾರೆ. ಹೆಣ್ಣು ಅಥವಾ ಗಂಡು ಎಂಬ ಭೇದ ಭಾವವಿಲ್ಲದೆ ಕರ್ಣವೇದವನ್ನು ಮಾಡುತ್ತಾರೆ. ಇದರಿಂದ ಮಕ್ಕಳ ಬುದ್ಧಿ ಬೆಳವಣಿಗೆಯಾಗಿ ಯೋಚನಾ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಮಗುವು ಈ ವಯಸ್ಸಿನಲ್ಲಿ ತನ್ನ ಸುತ್ತಮುತ್ತಲಿನ ಶಬ್ದಗಳನ್ನು ಕೇಳಿ ಭಾಷೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತದೆ. ವಿದ್ಯೆ ಕಲಿಯಲು ಕಿವಿಗಳು ಒಳ್ಳೆಯ ಪಾತ್ರವನ್ನು ವಹಿಸುತ್ತವೆ. ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಹ ಎಂದರೆ ದೇವತೆಗಳೇ, ನಾವು ಒಳ್ಳೆಯ ಶಬ್ದಗಳನ್ನು ಮಾತ್ರ ನಮ್ಮ ಕಿವಿಗಳು ಕೇಳುವಂತಾಗಲಿ ಎಂದು ದೇವರನ್ನು ಅನುಗ್ರಹಿಸಲು ಕೇಳಿಕೊಳ್ಳುತ್ತೇವೆ. ಈ ದಿಶೆಯಲ್ಲಿ ಮಕ್ಕಳನ್ನು ಒಳ್ಳೆಯ ಕೇಳುಗರನ್ನಾಗಿ ಹಾಗೂ ಆದಿ ವ್ಯಾಧಿಗಳ ನಿವಾರಣೆಗಾಗಿ ಅಂದರೆ ರಕ್ಷಾಭೂಷಣ ನಿಮಿತ್ತಂ ಬಾಲಸ್ಯ ಕರ್ಣೋ ವಿದ್ಯೇತ್ ಎಂದು ಇದನ್ನು ಸುಶ್ರುತನು ಹೇಳುತ್ತಾನೆ. ಮುಂದಿನ ದಿನಗಳಲ್ಲಿ ಕಿವಿಯಲ್ಲಿ ಕಿವಿಯೋಲೆಯನ್ನು ಹಾಕುತ್ತಾರೆ. ಇದು ಸ್ಮರಣಶಕ್ತಿ, ಮೇಧಾಶಕ್ತಿಯನ್ನು ಹೆಚ್ಚಿಸುತ್ತದೆ, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಚೌಲಕರ್ಮ ಸಂಸ್ಕಾರ, ಇದನ್ನು ಚೂಡಾಕರ್ಮ ಅಥವಾ ಜಾವಳ ಎಂದಲೂ ಕರೆಯುತ್ತಾರೆ. ಇದನ್ನು ಗಂಡು ಮಕ್ಕಳಿಗೆ ಒಂದು, ಮೂರು ಅಥವಾ ಐದನೇ ವಯಸ್ಸಿನಲ್ಲಿ ಮಾಡುತ್ತಾರೆ. ಗರ್ಭದಿಂದ ಹೊರಬಂದ ನಂತರ ಮಗುವಿಗೆ ಪ್ರಪ್ರಥಮವಾಗಿ ಕೇಶ ಅಥವಾ ಕೂದಲುಗಳನ್ನು ಕತ್ತರಿಸುವ ಪ್ರಕ್ರಿಯೆ ಇದಾಗಿದೆ. ಮಗುವಿಗೆ ಜನ್ಮ ತಿಥಿಗೆ ಅನುಸಾರವಾಗಿ ನಕ್ಷತ್ರ, ವಾರ, ತಿಥಿಗಳು ಹಾಗೂ ಒಳ್ಳೆಯ ಮುಹೂರ್ತವನ್ನು ನೋಡಿ ಚೌಲವನ್ನು ಮಾಡಲಾಗುತ್ತದೆ. ಶಾಸ್ತ್ರದ ಪ್ರಕಾರ ಜಾವಳ ಸಂಸ್ಕಾರವು ಕೊನೆಯ ಜನ್ಮದ ಎಲ್ಲ ಸಂಸ್ಕಾರಗಳಿಂದ ಮುಕ್ತಗೊಳಿಸಲು ಮಾಡಲಾಗುತ್ತದೆ. ಬಾಲ್ಯದಲ್ಲಿ ಮಗುವು ಇದರಿಂದ ಆ ಕುಟುಂಬದ ನೈತಿಕ ಗುಣಗಳನ್ನು ಆನುವಂಶಿಕವಾಗಿ ಪಡೆಯಲು ಸಾಧ್ಯ. ಇನ್ನು ಮನೋವಿಜ್ಞಾನದ ಅಧ್ಯಯನಗಳು ಇದು ಮಗುವನ್ನು ಮಾನಸಿಕವಾಗಿ ಸದೃಢಗೊಳಿಸುತ್ತದೆ ಎಂದು ಹೇಳುತ್ತದೆ. ಇಲ್ಲಿ ಕೇಶವನ್ನು ಮುಂಡನೆ ಮಾಡುವಾಗ ಮುಖ್ಯವಾಗಿ ನೆತ್ತಿಯ ಭಾಗದಲ್ಲಿಯ, ಅಂದರೆ ಬ್ರಹ್ಮ ರಂಧ್ರವಿರುವ ಭಾಗದಲ್ಲಿ ಕೂದಲನ್ನು ಬಿಟ್ಟು ಉಳಿದ ಕೂದಲನ್ನು ಮುಂಡನ ಮಾಡಲಾಗುತ್ತದೆ. ಇನ್ನು ವೈಜ್ಞಾನಿಕವಾಗಿ ವಿಶ್ಲೇಷಿಸಿದಾಗ ಕೇಶ ಮುಂಡನೆಯ ನಂತರ ಹಗಲು ಬೆಳಕು, ಅಂದರೆ ಸೂರ್ಯನ ಕಿರಣಗಳ ಮುಖಾಂತರ ವಿಟಮಿನ್ ಡಿ ಸಮೃದ್ಧವಾಗಿ ತಲೆ ಬುರುಡೆಯನ್ನು ಪ್ರವೇಶಿಸುವುದರಿಂದ ತಲೆ ಬುರುಡೆಯ ಮೂಳೆಗಳಲ್ಲಿಯ ರಂಧ್ರಗಳನ್ನು ಭರ್ತಿ ಮಾಡುತ್ತದೆ. ರಕ್ತದ ಹರಿವನ್ನು ಅದು ಸುಧಾರಿಸುತ್ತದೆ. ಒಮ್ಮೆ ಕೇಶ ಮುಂಡನೆಯಾದ ನಂತರ ಗಟ್ಟಿಯಾದ ಹುಲುಸಾದ ಕೂದಲು ಬೆಳೆಯುತ್ತದೆ. ಆಯುರ್ವೇದ ಇದು ದೃಷ್ಟಿಗ್ರಹಿಕೆ, ವಾಸನೆ ಹಾಗೂ ಶ್ರವಣ ಶಕ್ತಿಯನ್ನು ಬಲಪಡಿಸುತ್ತದೆ ಎಂದು ಹೇಳುತ್ತದೆ. ಕೂದಲು ಒಂದು ಅಥವಾ ಮೂರು ವರ್ಷದ ನಂತರ ಉದ್ದಾಗಿ ಬೆಳೆದು ಕಣ್ಣಿನ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಮಗು ಓಡಾಡುವಾಗ ಮಗು ಎಡುವ ಅಥವಾ ಬೀಳುವ ಸಾಧ್ಯತೆಗಳಿರುತ್ತವೆ. ಇವೆಲ್ಲ ಕಾರಣಗಳಿಂದ ಜಾವಳ ಮಾಡಲಾಗುತ್ತದೆ. ಇಲ್ಲಿಯವರೆಗೆ ಮಾನವನ ಜೀವಿತಾವಧಿಯಲ್ಲಿ ಹದಿನಾರು ಸಂಸ್ಕಾರಗಳು ಅಥವಾ ಷೋಡಶ ಸಂಸ್ಕಾರಗಳನ್ನು ನೆರವೇರಿಸುತ್ತಿದ್ದು, ಅದರಲ್ಲಿ ಕೆಲವೊಂದು ಸಂಸ್ಕಾರಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲು ಪ್ರಯತ್ನಿಸಿದ್ದೇನೆ. ಈ ಉಪನ್ಯಾಸ ಮಾಲಿಕೆಯ ನಾಲ್ಕನೇ ಉಪನ್ಯಾಸವನ್ನು ಇದರೊಂದಿಗೆ ಪೂರ್ಣಗೊಳಿಸುತ್ತಿದ್ದೇನೆ. ಹಿಂದೂ ಧರ್ಮದ ನಂಬಿಕೆಗಳು ಹಾಗೂ ಆಚರಣೆಗಳು ಈ ಉಪನ್ಯಾಸ ಮಾಲಿಕೆಯ ನಾಲ್ಕನೇ ಉಪನ್ಯಾಸವನ್ನು ಪೂರ್ಣಗೊಳಿಸುತ್ತಿದ್ದೇನೆ. ಈ ಉಪನ್ಯಾಸ ಮಾಲಿಕೆಯ ಇನ್ನೊಂದು ಉಪನ್ಯಾಸದೊಂದಿಗೆ ತಮ್ಮನ್ನು ಭೇಟಿಯಾಗುತ್ತೇನೆ. ಕೇಳಿದ ಎಲ್ಲ ಸಹೋದರ ಸಹೋದರಿಯರಿಗೂ ಧನ್ಯವಾದಗಳು. ಭಾರತ ಮಾತೆಗೆ ಜಯವಾಗಲಿ. ವಂದೇ ಮಾತರಂ.